ಬರೋಬ್ಬರಿ 40 ವರ್ಷಗಳಿಂದ ಲಾಕ್ ಆಗಿರುವ ಪೂರಿ ಜಗನ್ನಾಥನ ರತ್ನ ಭಂಡಾರ ರಹಸ್ಯ ಇವತ್ತು ಬಯಲಾಗಲಿದೆ. ಪೂರಿ ಜಗನ್ನಾಥನ ರತ್ನ ಭಂಡಾರದ ರಹಸ್ಯ ಇವತ್ತೇ ಬಯಲಾಗಲಿದೆ. 40 ವರ್ಷದಿಂದ ಲಾಕ್ ಆಗಿರುವ ಜಗನ್ನಾಥನ ಭಂಡಾರ ರಹಸ್ಯ ಇಂದು ಕೋಣೆಯನ್ನ ತೆರೆಯಲಿರುವ 16 ಮಂದಿಯ ದೇಗುಲದ ಸಮಿತಿ. ಅಪರೂಪದ ಅಮೂಲ್ಯ ವಸ್ತು ಹೊಂದಿರುವ ರಹಸ್ಯ ಕೋಣೆ ಇದು. ಬರೋಬ್ಬರಿ 40 ವರ್ಷಗಳಿಂದ ಲಾಕ್ ಮಾಡಲಾಗಿದೆ. 40 ವರ್ಷಗಳಿಂದ ಲಾಕ್ ಮಾಡಿರುವಂತಹ ಕೋಣೆಯನ್ನ ಇವತ್ತು ತೆರೆಯೋದಕ್ಕೆ ನಿರ್ಧರಿಸಲಾಗಿದೆ. ಹಾಗಿದ್ರೆ ಆ ಕೋಣೆಯಲ್ಲಿ ಏನಿದೆ, ರತ್ನ ಭಂಡಾರದ ರಹಸ್ಯ ಕೋಣೆಯಲ್ಲಿ ಏನಿದೆ ಎಂಬ ಕುತೂಹಲ ಸಾಕಷ್ಟು ಮನೆ ಮಾಡಿರುವಂಥದ್ದು. ಇತಿಹಾಸ ಪ್ರಸಿದ್ಧ ಪೂರಿ ಜಗನ್ನಾಥ ದೇಗುಲದ ರತ್ನ ಭಂಡಾರವನ್ನ ಒಳಗೊಂಡಿದ್ದ ರಹಸ್ಯ ಕೋಣೆಯನ್ನ ಇವತ್ತು ತೆರೆಯೋದಕ್ಕೆ, ಅಂದ್ರೆ ಓಪನ್ ಮಾಡೋದಕ್ಕೆ ದೇವಾಲಯದ ಸಮಿತಿ ನಿರ್ಧರಿಸಿದೆ. ಈ ಹಿಂದೆ ದೇವಾಲಯದ ನೆಲಮಾಳಿಗೆಯನ್ನ ತೆರಿಬೇಕೆ ಅಥವಾ ಬೇಡವೆ ಅನ್ನೋದ್ರ ಕುರಿತಾಗಿ ಚರ್ಚೆ ಕೂಡ ನಡೆದಿತ್ತು. 2018ರಲ್ಲಿ ವಿಫಲವಾಗಿದ್ದ ಬಳಿಕ ಕೋರ್ಟ್ ಅನುಮತಿ ಮೇರೆಗೆ ಒಡಿಶಾ ಸರ್ಕಾರ ಮತ್ತೊಮ್ಮೆ ಜಗನ್ನಾಥ ದೇಗುಲದ ರತ್ನ ಭಂಡಾರವನ್ನ ಒಳಗೊಂಡ ರಹಸ್ಯ ಕೋಣೆಯನ್ನ ತೆರೆಯಲು ಈಗ ನಿರ್ಧರಿಸಲಾಗಿದೆ. ಈ ಕುರಿತಾಗಿ ಮಾತನಾಡೋದಕ್ಕೆ ನಮ್ಮ ಜೊತೆ ಇತಿಹಾಸ ತಜ್ಞರಾಗಿರುವಂತಹ ಚಿಕ್ಕರಂಗೇಗೌಡರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
40 ವರ್ಷಗಳಿಂದ ಲಾಕ್ ಆಗಿರುವಂತಹ ಪೂರಿ ಜಗನ್ನಾಥನ ರತ್ನ ಭಂಡಾರ ರಹಸ್ಯ ಇವತ್ತು ಬಯಲಾಗುತ್ತೆ ಸರ್, ಏನ್ ಹೇಳ್ತೀರಾ ಈ ಕುರಿತಾಗಿ?
ಅಲ್ಲ, ಇದೊಂದು ರೀತಿಯಲ್ಲಿ ಜಗತ್ತಿಗೆ ಗೊತ್ತಾಗ್ಬೇಕಾಗಿರುವಂತ ಸತ್ಯ. ಮತ್ತೆ ನಾವು ವಿಶೇಷವಾಗಿ ಕರ್ನಾಟಕದವರು, ಕನ್ನಡಿಗರು ಹೆಮ್ಮೆ ಪಡುವಂತ ವಿಚಾರ ಏನು ಅಂದ್ರೆ, ಈ ಅಗಾಧವಾದಂತ ಸಂಪತ್ತು ನಮಗೆ ಸೇರಿದ್ದು ಅನ್ನೋದು ಒಂದು ಇತಿಹಾಸದ ದಾಖಲೆಗಳು ಹೇಳುತ್ತೆ.
ಹೌದು.
ಕರ್ನಾಟಕಕ್ಕೂ ಒರಿಸ್ಸಾಗೂ ಅವಿನಾಭಾವ ಸಂಬಂಧ ಇದೆ. ಕರ್ನಾಟಕವನ್ನ 4ನೇ ಶತಮಾನದಿಂದ 10ನೇ ಶತಮಾನದವರೆಗೂ ಆಳ್ವಿಕೆ ಮಾಡಿದಂತ ಗಂಗರು ನಂತರ ಒರಿಸ್ಸಾ ರಾಜ್ಯವನ್ನು ಆಳ್ವಿಕೆ ಮಾಡ್ತಾರೆ. ಅವ್ರನ್ನ ಈಸ್ಟರ್ನ್ ಗಂಗಾಸ್ ಅಂತ ಹೇಳಿ ಕರೀತಾರೆ.
ಓಕೆ.
ನಮ್ಮ ಕರ್ನಾಟಕದ ಗಂಗರನ್ನ ವೆಸ್ಟರ್ನ್ ಗಂಗಾಸ್ ಅಂತ ಕರೀತಾರೆ.
ಹ್ಮ್
ಸೊ ಹೀಗಾಗಿ ಗಂಗರು ಕರ್ನಾಟಕವನ್ನು ಆಳಿದ್ರು, ಒರಿಸ್ಸಾವನ್ನು ಆಳಿದ್ರು.
ಹ್ಮ್
ಇಲ್ಲಿ 10ನೇ ಶತಮಾನದಲ್ಲಿ ಚೋಳರಿಗೆ ಸೋತ್ ನಂತರ ಗಂಗರು ಇಲ್ಲಿಂದ ಒರಿಸ್ಸಾಗೆ ವಲಸೆ ಹೋದ್ರು, ಅಲ್ಲಿ ರಾಜ್ಯವನ್ನ ಕಟ್ಟಿದ್ರು ಅಂತ ಹೇಳ್ತಾರೆ. ಹೀಗಾಗಿ ಅಲ್ಲಿನ ಸೂರ್ಯ ದೇವಾಲಯ ಇರ್ಬೋದು, ಜಗನ್ನಾಥ ದೇವಾಲಯ ಇರ್ಬೋದು, ಇವೆಲ್ಲವನ್ನ ಕಟ್ಟಿಸಿದಂಥವ್ರು ಗಂಗರ ವಂಶಸ್ಥರು. ಚೋಡ ಗಂಗ ದೇವ ಅಂತ ಹೇಳಿ ಶಾಸನಗಳಲ್ಲಿ ಉಲ್ಲೇಖ ಇದೆ. ಇಲ್ಲಿ ಚೋಳರಿಗೆ ಸೋತ ನಂತರ ಗಂಗರು ಅಲ್ಲಿ ವಾಪಸ್ ಹೋಗ್ಬೇಕಾದ್ರೆ, ಅಂದ್ರೆ ಒರಿಸ್ಸಾಗ್ ಹೋಗ್ಬೇಕಾದ್ರೆ ತಮ್ಮ ಅಪಾರವಾದಂತ ಸಂಪತ್ತನ್ನು ಕೂಡ ತಗೊಂಡೋಗಿರ್ತಾರೆ.
ಹ್ಮ್
ಬಹುಶಃ ಆ ಸಂಪತ್ತಿನ ಒಂದಷ್ಟು ಭಾಗಗಳೇ ಜಗನ್ನಾಥ ದೇವಾಲಯದಲ್ಲಿ ಇರ್ಬೋದು ಅನ್ಸುತ್ತೆ. ಅದನ್ನ ತೆಗೆದ್ರೆ ಏನು ಅನ್ನೋದು ಹೊರಗಡೆ ಜಗತ್ತಿಗೆ ಗೊತ್ತಾಗುತ್ತೆ. ಸೊ ಹೀಗಾಗಿ ಕನ್ನಡಿಗರು ಕೂಡ ಇದನ್ನ ಬಹಳ ಒಂದ್ ರೀತಿಯಲ್ಲಿ ಕುತೂಹಲದಿಂದ ನೋಡ್ತಾ ಇದೀವಿ.
ಹೌದು,
ತೆಗೆದು ಅಲ್ಲಿ ಏನಿದೆ, ಅದು ಯಾವ ಕಾಲಘಟ್ಟಕ್ಕೆ ಸಂಬಂಧಪಟ್ಟಿದ್ದು, ಎಲ್ಲಿಂದ ಬಂತು ಆ ಸಂಪತ್ತು ಅನ್ನೋದು ಒಂದನ್ನ ಜಗತ್ತಿಗೆ ಹೇಳ್ಬೇಕಾಗುತ್ತೆ.
ನಿಜ ನಿಜ. Yes, thank you sir, Zee Kannada News ಜೊತೆ ಮಾತನಾಡಿದ್ದಕ್ಕಾಗಿ. ಎಸ್, ಸಾಕಷ್ಟು ಕುತೂಹಲ ಕೂಡ ಇದೆ. ಆ ರತ್ನ ಭಂಡಾರದಲ್ಲಿ ಏನಿದೆ ಅನ್ನೋದೇ ಸದ್ಯದ ಕುತೂಹಲ. ವಜ್ರ, ಚಿನ್ನ, ರತ್ನಗಳು, ರತ್ನ ಹಾಗೆ ರಾಜರ ಕಿರೀಟಗಳು ಮತ್ತು ಸಿಂಹಾಸನಗಳು ಸೇರಿದಂತಹ ಬೆಲೆಬಾಳುವ ವಸ್ತುಗಳು ಇವೆ ಅಂತ ಅಂದಾಜಿಸಲಾಗಿದೆ. ಬಟ್ ಕಾದು ನೋಡಬೇಕು. ಅಲ್ಲದೆ ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯದ ರಹಸ್ಯ ಕೋಣೆಯ ಅವಶೇಷಗಳ ಅಡಿಯಲ್ಲಿ ಹಾವುಗಳು ಕೂಡ ಇರುವ ಸಾಧ್ಯತೆ ಇದೆಯಂತೆ. 1985ರ ನಂತರ ಮೊದಲ ಬಾರಿಗೆ ಭಂಡಾರ ಅಥವಾ ಆಂತರಿಕ ರಹಸ್ಯ ಕೋಣೆಯನ್ನ ತೆರೆಯೋದಕ್ಕೆ ಈಗ ಮುಂದಾಗಿದ್ದಾರೆ. ಹೀಗಾಗಿ ಹಾವು ಹಿಡಿಯುವ ತಜ್ಞರನ್ನು ಕೂಡ ಕರೆಸಲಾಗ್ತಾ ಇದೆ. ಜೊತೆಗೆ ವೈದ್ಯರ ತಂಡವು ಔಷಧಿ ಕಿಟ್ನೊಂದಿಗೆ ಸ್ಟ್ಯಾಂಡ್ ಬೈನಲ್ಲಿ ಇರುತ್ತದೆ. ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ವೈದ್ಯರು ದೌಡಾಯಿಸಲಿದ್ದಾರೆ ಅಂತಲೇ ಹೇಳಬಹುದು. ಇಡೀ ಕರುನಾಡೆ ಕಾದು ಕುಳಿತಿದೆ. ಸದ್ಯಕ್ಕೆ ಆ ರತ್ನ ಭಂಡಾರದಲ್ಲಿ ಏನಿದೆ ಅನ್ನೋದನ್ನ ಕಣ್ತುಂಬಿಕೊಳ್ಳೋದಕ್ಕೆ.
ವರುಣ ಧರ್ಮಾರ್ಥಿಪಾಲಾಗ್ರಹ ಪ್ರದ್ಯುಮ್ನಂ ನಳಕುಬೇರ ಸ್ಮರಗಣ ಚಿಂತಾಮಣಿ ಕೌಸ್ತುಭಃ ಸ್ವಾಮಿ ಶಕ್ತಿಧರಸ್ತು ಲಂಗರಧರಂ ಕುರ್ವಂತು ತೇ ಮಂಗಲಂ. ಧೇನುರ್ವತ್ಸಾ ಪ್ರಯುಕ್ತಾ ವೃಷಗಜತುರಗಾ ದಕ್ಷಿಣಾವರ್ತಿ ವನ್ನಿ ದಿವ್ಯಾಸ್ತ್ರಿಪೂರ್ಣಕುಂಭಾದಿಜರೂಪಗಣಿಕಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.